ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅದಕ್ಕೆ ಹೇಳೋದು ಯಾವಾಗಲೂ ಏನಪ್ಪ ಅಂತಂದರೆ, ಗಾಜಿನ ಮನೆಯಲ್ಲಿರುವವರು ಬೇರೆದವ್ರಿಗೆ ಕಲ್ಲು ಹೊಡೆಯುವಂಥ ಕೆಲಸ ಮಾಡಬಾರ್ದು. ಏಕೆಂದರೆ ಎದುರುಗಡೆ ಇರೋರು ಕಲ್ಲು ಹೊಡಿಲಿಕ್ಕೆ ಶುರು ಮಾಡಿದರೆ ನಮ್ಮ ಮನೆಯೇ ಇರೋದಿಲ್ಲ, ಬೀದಿಯಲ್ಲಿ ಬಂದು ನಿಲ್ಲಬೇಕಾಗತ್ತೆ. ನಾನು RahulGandhi ಕುರಿತಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ನೋಡಿ, RahulGandhi ಇಲ್ಲಿವರೆಗೂ ಮಾಡ್ತಾ ಇರುವಂಥ ನಿರಂತರವಾಗಿ ಕಿರುಕುಳದ ಕೆಲಸ ಏನು ಅಂದರೆ, ಹೇಗಾದರೂ ಮಾಡಿ NarendraModi ಅವ್ರನ್ನ ಪೇಚಿಗೆ ಸಿಲುಕಿ ಹಾಕಿಸಬೇಕು, ಅವ್ರಿಗೆ ಇನ್ನಿಲ್ಲದ ಹಾಗೆ ಕಿರುಕುಳ ಕೊಡಬೇಕು, ಅವ್ರನ್ನ ಸಿಲುಕಿಸಿ ಒದ್ದಾಡಿಸಬೇಕು ಅಂತ ಬೇರೆ ಬೇರೆ ರೀತಿಯ ಪ್ರಯೋಗಗಳನ್ನು ಮಾಡ್ತಾ ಬಂದಿದ್ದಾರೆ. ಒಂದಲ್ಲ ಎರಡಲ್ಲ. ತಾನು ಸಂಘಟನೆ ಮಾಡಿ ಪಕ್ಷವನ್ನು ಬಲಿಷ್ಠಗೊಳಿಸಿ ತನ್ನ ವರ್ಚಸ್ಸಿನ ಮೇಲೆ ಪಕ್ಷವನ್ನು ಗೆಲ್ಲಿಸಬೇಕು ಅನ್ನುವಂಥ ನೇರವಾದ ರಾಜಮಾರ್ಗವನ್ನು ಬಿಟ್ಟು ವಾಮ ಮಾರ್ಗದಲ್ಲಿ ಹೇಗಾದರೂ ಮಾಡಿ NarendraModi ಅವರಿಗೆ ಕಳಂಕ ತಂದು ತಾನು ಗೆಲ್ಲಬೇಕು ಅನ್ನುವಂಥ ಹಪಹಪಿಯಲ್ಲಿ RahulGandhiಯವರ ಪ್ರಯತ್ನ ನಡೀತವೆ. ಪ್ರತಿ ಬಾರಿ ಹೀಗೆ ಮಾಡಿದಾಗ ಕೂಡ ಅವ್ರು ಸಿಕ್ಕಾಕೋತಾರೆ. ನೀವು ಮೊದಲಿಂದ ಗಮನಿಸ್ತಾ ಬಂದರೆ ಅದು ರಫೈಲ್ ಇರಬಹುದು ಅಥವಾ ಪೆಗಸಸ್ ಇರಬಹುದು, ಯಾವುದೇ ವಿಷಯ ಇರ್ಬೋದು, ಅದೆಲ್ಲ ಬಿಟ್ಬಿಡಿ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಇರಬಹುದು, ಈಚೆಗೆ ಬಂದಿರುವಂಥ ಈ SIR VotersListRevision ಇರಬಹುದು. ವೋಟರ್ಸ್ ಲಿಸ್ಟ್ ರಿವಿಷನ್ನಲ್ಲಂತೂ ಅವ್ರಿಗೆ ಆದಂಥ ಅವಮಾನ ಬೇರೆ ಯಾರಿಗೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಪ್ರತಿ ಹಂತ ಹಂತದಲ್ಲಿಯೂ ಕೂಡ ಒಂದು ಕಡೆಯಿಂದ ವಿಪಕ್ಷದವರು ಆತನಿಗೆ ಹೊಡಿತಾ ಇದ್ದಾರೆ, ಮತ್ತೊಂದು ಕಡೆ ಯಾರ ಹೆಸರನ್ನು ಇವರು ಬಳಸಿಕೊಂಡು ಚುನಾವಣಾ ಆಯೋಗವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋ ಅಂಥ ಮತದಾರರು ಕೌಂಟ್ರ್ ಕೊಟ್ಟು ಇವರಿಗೆ RahulGandhi ಅವರಿಗೆ ಇರುಸು ಮುರುಸನ್ನು ಉಂಟು ಮಾಡ್ತಾ ಇದ್ದಾರೆ. ಮೂರನೇದಾಗಿ ಚುನಾವಣಾ ಆಯೋಗ ಈತನಿಗೆ ಹಂತ ಹಂತದಲ್ಲೂ ಮಿಂಚಿನ ಕಾರ್ಯಾಚರಣೆ ಮೂಲಕ ನೀನು ಹೇಳ್ತಾ ಇರೋದು ಸುಳ್ಳು ಅಂತ ಸಾಬೀತುಪಡಿಸ್ತಾ ಇದೆ. ಒಂದು ದೊಡ್ಡ ಬಲೆಯನ್ನು ಹೆಣೆದಿದ್ರು RahulGandhi, ಅದನ್ನು ಅಟಮ್ ಬಾಂಬ್ ಅಂದ್ಕೊಂಡಿದ್ರು. ಆದರೆ ಅದು ಟುಸ್ಪಟಾಕಿ ಆಗಿದ್ದು ಅಷ್ಟೇ ಅಲ್ಲ, ತನ್ನ ಸ್ವತಃ ತಾಯಿಗೆ ಮುಳುವಾಗಿರುವಂಥ ವಿಚಾರವನ್ನು ಇವತ್ತು ಮಾತಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ವಿಷಯವನ್ನು ನಿಮ್ಗೆ ಹೇಳೋದು ಮರ್ತುಬಿಟ್ಟೆ ನಾನು. ನಿನ್ನೆ ಸಂಚಿಕೆಯಲ್ಲಿ ಏನಾಗುತ್ತೆ, ಒಂದು 8-10 ವಿಷಯಗಳನ್ನು ಮಾತಾಡಬೇಕು ಅಂತ ತೀರ್ಮಾನ ಮಾಡಿರ್ತೇನೆ. ಮಾತಿನ ಓಘದಲ್ಲಿ ಎಲ್ಲಿ ತಡ ಆಗಿಬಿಟ್ಟಿದೆಯೋ ಅಂತ ತುಂಡರಿಸಿ ತುಂಡರಿಸಿ ಕ್ಲುಪ್ತಗೊಳಿಸುವಂಥ ಈ ಪ್ರಕ್ರಿಯೆಯ ಮಧ್ಯೆ ಕೆಲವೊಂದು ವಿಷಯಗಳು ಬಿಟ್ಟು ಹೋಗ್ಬಿಡ್ತವೆ. ಸಂಚಿಕೆ ಆದ ಮೇಲೆ ನೆನಪಾಗತ್ತೆ. ಇನ್ನೊಂದು ಸಲ ನಮ್ಮ ಸಿಬ್ಬಂದಿಗಳಿಗೆ ಹೇಳಿ, ನನ್ನ ಸಹೋದ್ಯೋಗಿಗಳು ಹೇಳಿ ರೀಶೂಟ್ ಮಾಡಲಿಕ್ಕೆ ತಡ ಆಗಿಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಹಾಗೆ ಉಳಿದ್ಬಿಡ್ತವೆ. ಯಾಕೆ ಈ ವಿಷಯವನ್ನು ಇವತ್ತು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ವ್ಯಕ್ತಿಯ ಅಗಾಧತೆಯನ್ನು, ಆತನ ಸೌಜನ್ಯ ಎಂಥದ್ದು ಮತ್ತು ಆತನಿಗಿರುವ ಸಂಸ್ಕಾರ ಎಂಥದ್ದು ಅನ್ನುವಂಥ ವಿಚಾರಕ್ಕೆ ನಮ್ಮ ಏರ್ ಚೀಫ್ ಮಾರ್ಷಲ್ ಇದಾರಲ್ಲ ಅಮರ್ಪ್ರೀತ್ ಸಿಂಗ್ ಅವ್ರ ಬಗ್ಗೆ ಮಾತಾಡಿದ್ದೆ ನಾನು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ. ಅವರು ಹೇಳಿರುವಂಥ ವಿಚಾರ, ಹೇಗೆ 300 ಕಿಲೋಮೀಟರ್ ಲಾಂಗ್ ಡಿಸ್ಟೆನ್ಸ್ನಲ್ಲಿ ನಾವು ಅವರ ಪಾಕಿಸ್ತಾನದ 5 ಜೆಟ್ಗಳನ್ನು ಹೊಡೆದು ಉಡಿಸಿದ್ವಿ ಅನ್ನೋ ವಿಚಾರ ಎಲ್ಲ ಹೇಳಿದರು ಅಂತ ಹೇಳಿದೆ. ಆದರೆ ಆತನ ನಿಜವಾದ ವ್ಯಕ್ತಿತ್ವವನ್ನು ತಮಗೆ ಹೇಳಲೇ ಇಲ್ಲ. ಈತ ಇತ್ತೀಚೆಗೆ ತನಗೆ ಪಾಠ ಹೇಳಿಕೊಟ್ಟಂಥ ಇಬ್ಬರು ಶಿಕ್ಷಕರ ದಂಪತಿಗಳನ್ನ ಈತ ಭೇಟಿಯಾಗ್ತಾರೆ, ಅಮರ್ಪ್ರೀತ್ ಸಿಂಗ್. ಹಾಗೆ ಭೇಟಿಯಾದ ಸಂದರ್ಭದಲ್ಲಿ ಆತನ ನಡವಳಿಕೆ ಹೇಗಿತ್ತು ಅನ್ನುವುದನ್ನು ಈ ಒಂದು ಫೋಟೋದಲ್ಲಿ ದಯವಿಟ್ಟು ನೋಡಿ. ಅಮರ್ಪ್ರೀತ್ ಸಿಂಗ್ ಆ ಟೀಚರ್ ಎದುರುಗಡೆ ಅವರ ಕಾಲ ಬಳಿ ಹೋಗಿ ಕೂತ್ಕೊಂಡಿದ್ದಾರೆ. ಎಂಥ ದೊಡ್ಡ ಸ್ಥಾನದಲ್ಲಿರುವಂಥ ವ್ಯಕ್ತಿ. ಈ ದೇಶದಲ್ಲಿ ಮೂರು ಸೇನೆಯ ಮೂರು ವಿಭಾಗಗಳು, ಒಂದು ಭೂಸೇನೆ, ಒಂದು ವಾಯುಸೇನೆ, ಒಂದು ನೌಕಾಸೇನೆ. ವಾಯುಸೇನೆಯ ಮುಖ್ಯಸ್ಥ ಏರ್ ಚೀಫ್ ಮಾರ್ಷಲ್ ಅಂಥ ವ್ಯಕ್ತಿ ತನ್ನ ಶಿಕ್ಷಕರ ಗುರುವಿನ ಎದುರಿಗೆ ಕಾಲಬುಡದಲ್ಲಿ ಕೂತಿದ್ದಾರೆ. ಇದಕ್ಕೆ ಭಾರತ ದೇಶದ ಸಂಸ್ಕಾರ ಅಂತ ಹೇಳೋದು. ಇದನ್ನು RahulGandhi ಹೇಳೋದು ಹೆಂಗೆ ಸಾರ್? ಅವ್ರಿಗೆ ಅರ್ಥವೇ ಆಗೋದಿಲ್ಲ. ಅವ್ರು ಹೇಳ್ತಾರೆ, ನಮ್ಮ ಸೈನಿಕರೇನು ಕೆಲಸನೇ ಮಾಡಿಲ್ಲ, ನಮಗಿಂತ ಚೈನಾದ ಸೈನಿಕರೇ ವಾಸಿ ಅಂತಾರೆ. ನಮ್ಮ ಸೈನಿಕರು ಪರಾಕ್ರಮವನ್ನು ಮೆರೆಯೋದಿಲ್ಲ, ಶೌರ್ಯವನ್ನು ಮೆರೆಯೋದಿಲ್ಲ, ಹೊಡೆಸ್ಕೊಂಡು ಬರ್ತಾರೆ ಅಂತ ಅವ್ರು ಹೇಳ್ತಾರೆ. ಇವರೆಲ್ಲ ಸುಸಂಸ್ಕೃತವಾದಂಥ ಹಿನ್ನೆಲೆಯಿಂದ ಬಂದು ತಮ್ಮ ಜೀವನ ಸಂಪೂರ್ಣ ತಪಸ್ಸು ಮಾಡುವ ಮೂಲಕ ಇಂಥದ್ದೊಂದು ದೊಡ್ಡ ಸ್ಥಾನವನ್ನು ಗಳಿಸಿರ್ತಾರೆ. ಮತ್ತು ಜೀವನದಲ್ಲಿ ವ್ಯಕ್ತಿತ್ವಕ್ಕೆ, ಶೀಲಕ್ಕೆ ಇನ್ನಿಲ್ಲದ ಹಾಗೆ ಆದ್ಯತೆ, ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಾರೆ. ಹಾಗೆ ಕೊಟ್ಟಾಗ ಮಾತ್ರ ಆತನ ಒಳಗಿನ ಇನ್ಸ್ಟಿಂಕ್ಟ್ ಹೇಳುತ್ತೆ, ನಿನ್ನ ಗುರು ಎದುರುಗಡೆ ಇದ್ದಾರೆ, ಅವರ ಜೊತೆ ಕೂತ್ಕೋಬೇಡ, ನೆಲದ ಮೇಲೆ ಕೂತ್ಕೋ, ಅವರ ಕಾಲ ಬುಡದಲ್ಲಿ ಕೂತ್ಕೊಂಡ್ರೆ ನಿನಗೆ ಮುಕ್ತಿ ಲಭ್ಯ ಅಂತ ಹೇಳುತ್ತೆ. ಎಂಥ ಅದ್ಭುತವಾದಂಥ ಸನ್ನಿವೇಶ. ತಮಗೆ ಹೇಳಲೇಬೇಕು, ಬೆಳ್ಳಂಬೆಳಗ್ಗೆ ಈ ವಿಷಯ ಹೇಳಿ ಬೇರೆ ಈ ರಾಜಕೀಯಗಳನ್ನ ಮಾತಾಡೋಣ ಅನ್ನಿಸ್ತು. ಅದಕ್ಕೆ ಮೊದಲು ಅದನ್ನು ಪ್ರಸ್ತಾಪ ಮಾಡಿದೆ. ನಿಮ್ಗೆ ಗೊತ್ತಿದೆ ಈಗಾಗಲೇ RahulGandhi ಎಷ್ಟು ಪಂಡ್ರಾಪಟ್ಟೆ ಮಾಡ್ಕೊಂಡಿದ್ದಾರೆ, ಎಷ್ಟು ಅಧ್ವಾನಗಳನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕಾದ ಅಗತ್ಯ ಇಲ್ಲ. ಆದರೆ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂದರೆ, ಈಗ ಸ್ವತಃ ತನ್ನ ತಾಯಿಯನ್ನು ಈ ಸಂದಿಗ್ಧದಲ್ಲಿ ಈತ ಸಿಲುಕಿಸಾಕಿದ್ದಾರೆ. SoniaGandhi ಇವತ್ತು RahulGandhi ಯಾವ ವಿಷಯವನ್ನು ದೊಡ್ಡ ಅವಾಂತರ ಅಂತ ಸೃಷ್ಟಿಸ್ತಾ ಇದ್ದಾರೋ ಅಂಥ ಅವಾಂತರವನ್ನು ರಾಹುಲ್ ಗಾಂಧಿಯ ತಾಯಿ 40 ವರ್ಷಗಳ ಮುಂಚೆ ಮಾಡಿದ್ದಾರೆ. ಯಾರು ಹೇಳಿದರೂ ನಂಬೋದಿಲ್ಲ, ಆದರೆ ನಡೆದ ವಿದ್ಯಮಾನ, ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು ಅಮಿತ್ ಮಾಳವೀಯ ಟ್ವಿಟರ್ ಹ್ಯಾಂಡಲಲ್ಲಿ, ಎಕ್ಸ್ನಲ್ಲಿ ಬಿಡುಗಡೆ ಮಾಡ್ತಾರೆ. ಇದನ್ನು ಅನುರಾಗ್ ಠಾಕೂರ್ ಪ್ರಶ್ನೆಯನ್ನು ಕೇಳಿ ಕಾಂಗ್ರೆಸ್ಸಿನವ್ರಿಗೆ ಇದಕ್ಕೆ ಉತ್ತರ ಹೇಳಿ ಅಂತ ಹೇಳ್ತಾರೆ. ಪ್ರಕರಣ ಏನು ಅಂತ ಹೇಳ್ತೀನಿ. SoniaGandhi ಮದುವೆಯಾಗಿದ್ದು 1968ರಲ್ಲಿ. ಮದುವೆ ಆದರೂ ನೇರವಾಗಿ ಇಂದಿರಾ ಗಾಂಧಿ ಅವ್ರ ಮನೆ ಕರ್ಕೊಂಬರಲಿಲ್ಲ. ನಂಬರ್ 1 ಸಫ್ದರ್ಜಂಗ್ ರೋಡ್, ದಿಲ್ಲಿ, ಪ್ರಧಾನಮಂತ್ರಿ ನಿವಾಸ, ಅಲ್ಲಿ ಕರ್ಕೊಂಬರಲಿಲ್ಲ. ಕರ್ಕೊಂಡೋಗಿ ತನ್ನ ತಾಯಿಗೆ ಹೇಳೋಕ್ಕಿಂತ ಮುಂಚೆ ಅಮಿತಾಬ್ ಬಚ್ಚನ್ ಅವ್ರ ಮನೆಯಲ್ಲಿ, ಅಂದರೆ ಹರಿವಂಶ್ ರಾಯ್ ಬಚ್ಚನ್, ತೇಜಿ ಬಚ್ಚನ್ ಅವ್ರ ಮನೆಯಲ್ಲಿಟ್ಟು, ತದನಂತರ ಅಮಿತಾಬ್ ಬಚ್ಚನ್ ಅವರು ಹೋಗಿ ಇಂದಿರಾ ಗಾಂಧಿ ಹತ್ರ ಮಾತುಕತೆ ನಡೆಸಿ ಕೊನೆಗೆ ಇವರು ಮದುವೆ ಆಗತ್ತೆ. 1968ರಲ್ಲಿ ಆದಂಥ ಮದುವೆ 83ನೇ ಇಸ್ವಿವರೆಗೂ ಈ ಹೆಣ್ಮಗಳು SoniaGandhi ಭಾರತದ ನಾಗರಿಕತೆಯನ್ನೇ ಪಡೆಯೋದಿಲ್ಲ. ದುರಂತ ನೋಡಿ, ಗಂಡ ಭಾರತೀಯ, ಅತ್ತೆ ಭಾರತೀಯಳು, ಈ ದೇಶದ ಪ್ರಧಾನಿ. ಸೋನಿಯಾ ಗಾಂಧಿಗೆ ಭಾರತದ ಕುರಿತು ಎಳ್ಳಷ್ಟು ಕಕ್ಕುಲತೆ ಇಲ್ಲ, ಎಳ್ಳಷ್ಟು ವ್ಯಾಮೋಹ ಇಲ್ಲ ಮತ್ತು ಭಾರತದ ಜೊತೆ ಒಡನಾಟಕ್ಕೆ ಸಿದ್ಧರಿರಲಾರ್ದಂಥ ಒಬ್ಬ ಹೆಣ್ಮಗಳು. ಇದರ ಮಧ್ಯೆ ಇಂದಿರಾ ಗಾಂಧಿ ತನ್ನ ಸೊಸೆಗೆ ಜನರಲ್ ಇನ್ಶೂರೆನ್ಸ್ನ ಏಜೆನ್ಸಿ ಕೊಡಿಸ್ತಾರೆ ಮದುವೆ ಆದ ತಕ್ಷಣ. ದುರಂತ ನೋಡಿ, ಯಾವಾಗ ಒಬ್ಬ ಇಟಲಿಯ ಮಹಿಳೆಗೆ, ಇಟಲಿಯ ನಾಗರಿಕರಿಗೆ ಪೌರತ್ವ ಇರುವಂಥ ವ್ಯಕ್ತಿಗೆ ಭಾರತ ದೇಶದ ಜನರಲ್ ಇನ್ಶೂರೆನ್ಸ್ನ ಏಜೆನ್ಸಿ ಕೊಡಿಸಲಾಗತ್ತೋ ಸಂಸತ್ತಿನಲ್ಲಿ ದೊಡ್ಡ ಗಲಾಟೆಯಾಗಿ ಹೋಗುತ್ತೆ. ಆವಾಗ ಇಂದಿರಾ ಗಾಂಧಿ ಇನ್ನಿಲ್ಲದ ಹಾಗೆ ಸಂಸತ್ತಿನಲ್ಲಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಏನಂತ, ನನ್ನ ವೈಯಕ್ತಿಕ ವಿಷಯಗಳನ್ನು ತೆಗೆದುಕೊಂಡು ನೀವು ಸಂಸತ್ತಿನಲ್ಲಿ ಗಲಾಟೆ ಮಾಡ್ತಾ ಇದ್ರಿ, ಇದು ಸರಿಯಲ್ಲ, ಇದು ನೀವು ಯಾವುದಾದ್ರೂ ವಿಚಾರಧಾರೆಯ ಮೂಲಕ ನನ್ನ ಯಾವುದೇ ಪಾಲಿಸಿಗಳ ಬಗ್ಗೆ ಮಾತಾಡಿ ವಿನ ನನ್ನ ಸೊಸೆ, ನನ್ನ ಮನೆ ವ್ಯವಹಾರದ ಬಗ್ಗೆ ಮಾತಾಡಬೇಡಿ ಅಂತ. ಇದ್ದಂಥ ವಿಪಕ್ಷ ಸದಸ್ಯರು ಹೇಳ್ತಾರೆ, ನಿಮ್ಮ ಸೊಸೆ ನಿಮ್ಮ ಮನೆಯಲ್ಲಿ ಮಾತ್ರ ಇದ್ದಿದ್ರೆ ಮಾತು ಬೇರೆ, ಮೊದಲನೇದಾಗಿ ಆಕೆ ಭಾರತೀಯಳಲ್ಲ, ಎರಡನೇದಾಕಿಗೆ ಭಾರತದ ಇನ್ಶೂರೆನ್ಸ್ ಕಂಪನಿ ಏಜೆನ್ಸಿ ಕೊಡಿಸಿದ್ದೀರಿ, ನಿಮ್ಗೆ ಯಾವ ನೈತಿಕತೆ ಇದೆ ಪ್ರಧಾನಮಂತ್ರಿಯಾಗಿ ಮುಂದುವರಿಲಿಕ್ಕೆ ಅಂತ ಕೋಲಾಹಲ ಎಬ್ಬಿಸ್ಬಿಡ್ತಾರೆ. ಕೊನೆಗೆ ಮಾರನೇ ದಿವಸ ಇಂದಿರಾ ಗಾಂಧಿ ತನ್ನ ಸೊಸೆ ಸೋನಿಯಾ ಗಾಂಧಿಯ ಜನರಲ್ ಏಜೆನ್ಸಿಯನ್ನು ರದ್ದುಗೊಳಿಸಿ ಸಂಸತ್ತಿನಲ್ಲಿ ಕ್ಷಮೆ ಕೇಳಬೇಕಾಗತ್ತೆ. ಇದೊಂದೇ ಘಟನೆಯಾಗಿದ್ದರೆ ಬಹಳ ಗಂಭೀರವಾಗಿ ನಾವು ಇದನ್ನು ಪರಿಗಣಿಸಬೇಕಾದ ಅಗತ್ಯತೆ ಇರಲಿಲ್ಲ. ಇವತ್ತು ಚರ್ಚೆ ಆಗ್ತಾ ಇರೋದು ಭಾರತ ದೇಶದ ಚುನಾವಣಾ ಆಯೋಗದ ಕಾರ್ಯವೈಖರಿಯ ಬಗ್ಗೆ, ಅದರ ಪಾರದರ್ಶಕತೆಯ ಬಗ್ಗೆ, ಅದರ ನಡವಳಿಕೆಯ ಬಗ್ಗೆ. ಅಂಥ ಸಂದರ್ಭದಲ್ಲಿ SoniaGandhi ಯಾವಾಗ ವೋಟರ್ ID ಪಡೆದರು ಎನ್ನುವುದರ ಕುರಿತಾದಂಥ ಅಂಕಿಅಂಶಗಳ ಸಹಿತ ನಿಖರವಾದ ಮಾಹಿತಿಯನ್ನು ಅಮಿತ್ ಮಾಳವೀಯ ಬಿಡುಗಡೆ ಮಾಡಿದರು. ಅನುರಾಗ್ ಠಾಕೂರ್ ಅದನ್ನು ಪ್ರಶ್ನೆ ಮಾಡಿ ಕೇಳಿದರು. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. SoniaGandhi ಭಾರತದ ನಾಗರಿಕತೆಯನ್ನು ಪಡೆದದ್ದು ಏಪ್ರಿಲ್ 30, 1983ರಲ್ಲಿ. ಅಂದರೆ ಬರೋಬ್ಬರಿ 15 ವರ್ಷಗಳ ನಂತರ, ಮದುವೆಯಾಗಿ 15 ವರ್ಷಗಳ ನಂತರ, ಏಪ್ರಿಲ್ 30, 1983. ಈಕೆ ಭಾರತದ ನಾಗರಿಕತೆಯನ್ನು ಪಡೆದ ತಕ್ಷಣ ಇಂದಿರಾ ಗಾಂಧಿಯವರ ಹತ್ಯೆ ಆಗುತ್ತೆ. ಗಮನಿಸ್ತಾ ಬನ್ನಿ, ಬಿಂದುಗಳನ್ನು ಜೋಡಿಸ್ತಾ ಬನ್ನಿ.
ಇಷ್ಟು ವರ್ಷ ತೆಗೆದುಕೊಳ್ಳದೇ ಇರೋರು ಅಷ್ಟೇ ಅಲ್ಲ, ಈಕೆ ಇಟಲಿಯ ನಾಗರಿಕಳಾಗಿರುವ ಸಂದರ್ಭದಲ್ಲಿ ಈಕೆಗೆ ಎರಡು ಮಕ್ಕಳು ಹುಟ್ಟುತ್ತವೆ. ಒಂದು ಪ್ರಿಯಾಂಕಾ, ಇನ್ನೊಂದು RahulGandhi. ತಾಯಿ ಇಟಲಿಯವರು, ತಂದೆ ಭಾರತೀಯ, ಅಜ್ಜಿ ಭಾರತದ ಪ್ರಧಾನಮಂತ್ರಿ. ಸುಮ್ಮನೆ ನೋಡ್ತಾ ಹೋಗಿ ಎಷ್ಟು ಎಂಥ ಕುಟುಂಬ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು RahulGandhi ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇದು ಒಂದಕ್ಕೆ ಅವ್ರು ಸ್ಪಷ್ಟೀಕರಣ ಕೊಟ್ಬಿಡ್ಲಿ, ಅವ್ರಿಗೆ ಏನು ಬೇಕಾದ್ರೂ ಕೊಡೋಣ ಅಂತ. ಆಮೇಲೆ ಅವ್ರು ಹೇಳಿದ್ದಕ್ಕೆಲ್ಲ ಓಕೆ ಮಾಡೋಣ, ಇದಕ್ಕೊಂದು ಕ್ಲಾರಿಟಿ ಕೊಟ್ಬಿಡ್ಲಿ ಅವರು. ಇವರೊಬ್ಬರೇ ಅಲ್ಲ, ಇವ್ರ ಜೊತೆ ಇರುವಂಥ ಮಾಂಡಲಿಕರು ಯಾರ್ಯಾರಿದ್ದಾರೆ ಅವರೆಲ್ಲ ಇದಕ್ಕೊಂದು ಸ್ಪಷ್ಟೀಕರಣ, ಒಂದೇ ಮಾಗದರೆಲ್ಲ ಸ್ಪಷ್ಟೀಕರಣ ಕೊಟ್ಬಿಡ್ಲಿ. ಬೆಳಗ್ಗೆ ಎದ್ದ ಕೂಡಲೇ ಸುಪ್ರಿಯಾ ಶ್ರೀನಾಥ್ ಟ್ವೀಟ್ ಮಾಡ್ತಾರಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಜಯರಾಮ್ ರಮೇಶ್ ಏಕ್ ತಿಹಾಯಿ ಪ್ರೈಮ್ ಮಿನಿಸ್ಟರ್ ಅಂತ ಮಾತಾಡ್ತಾರಲ್ಲ, ಕೆ.ಸಿ. ವೇಣುಗೋಪಾಲ್ ಇನ್ನೆಲ್ಲದ ಹಾಗೆ ತಪರಾಕಿ ಹಾಕ್ತಾ ಇರ್ತಾರಲ್ಲ, ಈ ವಿಷಯಕ್ಕೆ, ಭಾರತೀಯತೆಯ ವಿಷಯಕ್ಕೆ ಅವ್ರು ಉತ್ತರ ಕೊಟ್ಬಿಡ್ಲಿ, ಏನು ಬೇಕಾದರೂ ಮಾಡೋಣ. ಆಮೇಲೆ ನನಗೆ ಯಾವ ರೀತಿ ಒಳಗಡೆ ಕೊತ ಕೊತ ಕುದೀತಾ ಇದೆ ಅಂದರೆ, ಇಂಥವ್ರನ್ನ ಈ ದೇಶ ಇನ್ನೂ ಸಹಿಸಿಕೊಂಡಿದೆಯಲ್ಲ ಅಂತ ನನಗೆ ಬೇಸರ ಆಗತ್ತೆ. ಕತೆ ಕೇಳಿ ಭಾಳ ಮಜಾ ಇದೆ, ಇದು ನಡೆದಿರುವಂಥ ಘಟನೆ. 1968ಕ್ಕೆ ಮದುವೆ ಆಯಿತು. ಈಕೆ ಹುಟ್ಟಿದ್ದು 1946ರಲ್ಲಿ, ಮದುವೆ ಆಗಿದ್ದು 1968ರಲ್ಲಿ. ಮೊದಲ ಬಾರಿಗೆ ಈಕೆ ಜನವರಿ 1, 1980ಕ್ಕೆ, ಅಂದರೆ ಮದುವೆಯಾದ 12 ವರ್ಷಕ್ಕೆ, ಇನ್ನೂ ಭಾರತೀಯಳಲ್ಲದೇ ಇರುವ ಸಂದರ್ಭದಲ್ಲಿ ವೋಟರ್ ಲಿಸ್ಟಿನಲ್ಲಿ ರಿವಿಷನ್ನಲ್ಲಿ ಈಕೆ ಹೆಸರನ್ನು ಇವರ ಕುಟುಂಬದಲ್ಲಿ ಸೇರಿಸಲಾಗುತ್ತೆ. ಅಲ್ಲಿಯವರೆಗೂ 4 ಜನ ಇವರ ಕುಟುಂಬದ ಸದಸ್ಯರು ಅಂತ ವೋಟರ್ ಲಿಸ್ಟ್ನಲ್ಲಿ ಸೇರಲಾಗಿರುತ್ತೆ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ, ಮನೇಕಾ ಗಾಂಧಿ, 4 ಜನರ ಹೆಸರು ಲಿಸ್ಟ್ನಲ್ಲಿರುತ್ತೆ. ಜನವರಿ 1, 1980ಕ್ಕೆ, ಅಂದರೆ 12 ವರ್ಷಗಳ ನಂತರ ಈಕೆ ಹೆಸರನ್ನು SoniaGandhi ಅಂತ ಈಕೆ ಹೆಸರನ್ನು ಸೇರಿಸಲಾಗತ್ತೆ. ಇದಕ್ಕೆ ದಾಖಲೆ ಏನು? Serial number 388, polling station number 145. ನೋಡಿ ಸ್ವಾಮಿ ಹೆಂಗಿದೆ ಕತೆ ನೋಡಿ. ಇನ್ನೂ 3 ವರ್ಷ ಮುಂಚೆ, ಭಾರತೀಯ ನಾಗರಿಕಳಾಗುವ 3 ವರ್ಷ ಮುಂಚೆ, 3 ವರ್ಷ 4 ತಿಂಗಳುಗಳ ಮುಂಚೆ ಈಕೆ ಇಟಲಿಯ ನಾಗರಿಕತೆ ಹೊಂದಿದಂಥ ಹೆಣ್ಮಗಳು, ಇಟಲಿಯ ಪ್ರಜೆ, ಭಾರತದ ಚುನಾವಣಾ ಪ್ರಕ್ರಿಯೆಯಲ್ಲಿ ನವದೆಹಲಿ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಗೆ ವೋಟ್ ಹಾಕಲಿಕ್ಕೆ ಹೆಸರು ರಿಜಿಸ್ಟರ್ ಆಗುತ್ತೆ. ಭಾರತದಲ್ಲಿ ಭಾರತದ ನಾಗರಿಕರಿಗೆ ಮಾತ್ರ ವೋಟ್ ಹಾಕಲಿಕ್ಕೆ ಅನುಮತಿ ಇರೋದು ತಮ್ಗೆ ಗೊತ್ತಿರುವಂಥ ವಿಚಾರ. ನಮ್ಮ ದೇಶದಲ್ಲಿ ದ್ವಿಸದಸ್ಯ ಪೌರತ್ವ ಇಲ್ಲ. ಪಾಕಿಸ್ತಾನದಲ್ಲಿದೆ. ಪಾಕಿಸ್ತಾನದಲ್ಲಿ ಪಾಕ್ ನಾಗರಿಕನೂ ಆಗಿರ್ಬೋದು, ಅಥವಾ ಲಂಡನ್ ನಾಗರಿಕನೂ ಆಗಿರ್ಬೋದು, ಆ ರೀತಿ ಅವ್ರು ಮಾಡ್ಕೊಂಡಿದ್ದಾರೆ. ಇದು ಹೇಗಿದೆ ಅಂದರೆ, ಇಟಲಿಯ ಪ್ರಜೆ ಹೋಗಿ ಜರ್ಮನಿಯಲ್ಲಿ ವೋಟ್ ಹಾಕೋದು, ಜರ್ಮನಿಯ ಪ್ರಜೆ ರಷ್ಯಾದಲ್ಲಿ ವೋಟ್ ಹಾಕೋದು, ರಷ್ಯಾದ ಪ್ರಜೆ ಇಂಡೋನೇಷ್ಯಾಗೆ ವೋಟ್ ಹಾಕೋದು, ಯಾವ ದೇಶದ ಪ್ರಜೆ ಎಲ್ಲಿ ಬೇಕಾದರೂ ವೋಟ್ ಹಾಕಬಹುದು ಅನ್ನುವ ರೀತಿಯಲ್ಲಿ ಈ ವೋಟರ್ ರಿಜಿಸ್ಟ್ರೇಷನ್ ಮಾಡಲಾಗಿರುತ್ತೆ. ಮತದಾರರ ಪಟ್ಟಿಯಲ್ಲಿ ಪರಿಷ್ಕರಿಸಿದ ಸಂದರ್ಭದಲ್ಲಿ SoniaGandhi ಹೆಸರು ಸೇರ್ಪಡೆ ಆಗತ್ತೆ. ಮುಂದೆ ಇದು ದೊಡ್ಡ ಗಲಾಟೆ ಆಗತ್ತೆ, ರಾದ್ಧಾಂತ ಆಗತ್ತೆ. ರಾದ್ಧಾಂತ ಆದ ತಕ್ಷಣ ಈಕೆ ಹೆಸರನ್ನು ಕೈ ಬಿಡಲಾಗತ್ತೆ, ಡಿಲಿಷನ್ಗೆ ಬರೆಯಲಾಗತ್ತೆ.
ಮುಗಿಯಲ್ಲ ಇಲ್ಲಿಗೆ ಕತೆ ಮುಗ್ದಿಲ್ಲ, ಅದಾದ ಮೇಲಿನ ಕತೆ ಕೇಳಿ. ಮುಂದೆ ಮತ್ತೆ ಜನವರಿ 1, 1983ಕ್ಕೆ ಮತ್ತೆ SoniaGandhi ಹೆಸರನ್ನು ಸೇರಿಸಲಾಗುತ್ತೆ. ಚುನಾವಣಾ ಆಯೋಗ ಅವತ್ತು ಇವರ ಜೇಬಿನಲ್ಲಿತ್ತು. ಈಗ RahulGandhi ಹೇಳ್ತಾರಲ್ಲ, ಹೇಗೆ ನೀವು ಜ್ಞಾನೇಶ್ ಕುಮಾರ್ ಅವ್ರನ್ನ ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡಿದ್ದೀರಿ, ಒಬ್ಬ ಕಾನೂನು ಸಚಿವ ಒಬ್ಬ ಪ್ರಧಾನಮಂತ್ರಿ ಇಟ್ಕೊಂಡು ನೀವು ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ಸುಪ್ರೀಂ ಕೋರ್ಟ್ ಜಡ್ಜು ಇದರಲ್ಲಿ ಇರಬೇಕಾಗಿತ್ತು ಅಂತ ಗಲಾಟೆ ಮಾಡ್ತಾರಲ್ಲ. ಈಗ ಇದನ್ನು ಕಾಯ್ದೆ ಮಾಡಿ NarendraModi ಸರ್ಕಾರ ಒಬ್ಬ ವಿಪಕ್ಷ ನಾಯಕ, ಒಬ್ಬ ಕೇಂದ್ರ ಸಚಿವ, ಪ್ರೈಮ್ ಮಿನಿಸ್ಟರ್ 3 ಜನ ಸೇರಿ ಚುನಾವಣಾ ಆಯುಕ್ತರ ನೇಮಕಾತಿ ಮಾಡಬೇಕು ಅಂತ ಒಂದು ವಿಧೇಯಕ ಪಾಸ್ ಮಾಡಿ ಕಾಯ್ದೆ ಮಾಡಿದ್ದಾರೆ. ಮುಂಚೆ ಜೇಬಿನಿಂದ ಚುನಾವಣಾ ಕಮಿಷನರ್ನ ನೇಮಕಾತಿ ಮಾಡ್ತಾ ಇದ್ರು ಇವರು ಕುಟುಂಬದವರು. ಹೀಗಾಗಿ ಇವ್ರ ಹೆಸರನ್ನು ಸೇರಿಸು ಅಂದ್ರೆ ಸೇರಿಸೋರು, ಬೇಡ ಅಂದರೆ ಕಿತ್ತು ಬಿಸಾಕೋರು. ಯಾಕೆ ಸೇರಿಸಿದಿ ಅಂತ ಕೇಳೋರಿಲ್ಲ, ಯಾಕೆ ತೆಗದಿ ಅಂತ ಕೇಳೋರಿಲ್ಲ. ಅಂಥ ಅಂಧಾ ದರ್ಬಾರ್ ನಡೀತಾ ಇದ್ದಂಥ ದೇಶ ಆಗಿತ್ತು ಭಾರತ ಕಾಂಗ್ರೆಸ್ ಸಂದರ್ಭದಲ್ಲಿ. ಇದಕ್ಕೆ ದಾಖಲೆ ಏನು? ಇದಕ್ಕೆ ದಾಖಲೆ ಏನು ಅಂದರೆ ಜನವರಿ 1, 1983ಕ್ಕೆ ಇವರ ಹೆಸರು ಸೇರ್ಪಡೆಯಾದಾಗ ಇವರ serial number 236, polling station number 140. ಭಾರತದ ನಾಗರಿಕತೆಯನ್ನು ಪಡೆಯುವುದಕ್ಕಿಂತ 4 ತಿಂಗಳು 29 ದಿವಸ ಮುಂಚೆ ಅಗೇನ್ ಇವರು ತಮ್ಮ ಹೆಸರನ್ನು ಸೇರಿಸ್ಕೋತಾರೆ. ಅಂದರೆ 2 ಸಲ ಇವರು ರೂಲ್ಸನ್ನು ವೈಲೇಟ್ ಮಾಡ್ತಾರೆ. ಅಲ್ಲಿಗೆ ಅರ್ಥ ಮಾಡಿಕೊಳ್ಳಿ, ಇವತ್ತು RahulGandhi ಏನು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರಲ್ಲ, ಈ ಪ್ರಶ್ನೆಗೆ ಏನಾದರೂ ಅರ್ಥ ಇದೆಯಾ? ಈಗ ಉತ್ತರ ಕೊಡಬೇಕಾದವ್ರು ಯಾರು? RahulGandhi ಉತ್ತರ ಕೊಡಬೇಕು. SoniaGandhi ತನ್ನ ವ್ಯಕ್ತಿತ್ವ ಸಚ್ಚಾರಿತ್ರ ಹೊಂದದ್ದಾಗಿದ್ದರೆ, ಈ ರೀತಿಯ ಭಾನಗಡಿಯನ್ನು ಮಾಡದೆ ಹೋಗಿದ್ರೆ ಆಕೆ ಹೇಳಬೇಕು ನಂದಿದು ಸುಳ್ಳು ಅಂತ ಹೇಳಬೇಕು. ಸುಳ್ಳು ಅಂತ ಹೇಳಲಿಕ್ಕಾಗಲ್ಲ, ದಾಖಲೆಯನ್ನು ಹಿಡಿಯಲಾಗಿದೆ ಎದುರಿಗೆ. ಇಂಥ ಕುಟುಂಬ NarendraModi ಅಂತ ಒಬ್ಬ ಸಚ್ಚಾರಿತ್ರವಂತ, ಒಬ್ಬ ದೇಶಕ್ಕಾಗಿ ಪ್ರತಿ ಕ್ಷಣ ತುಡಿಯುವಂಥ ವ್ಯಕ್ತಿಗೆ ಪದೇ ಪದೇ ಪೇಚಿಗೆ ಸಿಲುಕಿಸ್ಲಿಕ್ಕೆ RahulGandhi ಪ್ರಯತ್ನ ಮಾಡ್ತಾರೆ. ಎಂಥ ದುರಂತ ನೋಡಿ. ಇವತ್ತು ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಬಂತು. ವಿಚಾರಣೆ ನಡೆದ ಸಂದರ್ಭದಲ್ಲಿ AbhishekManuSinghvi ಹೇಳಿದರು ಏನಂತ, 11 ಡಾಕ್ಯುಮೆಂಟ್ ಕೇಳಿದ್ದಾರೆ, 11 ಡಾಕ್ಯುಮೆಂಟ್ ಯಾವುದಾದ್ರೂ ಪ್ರಜೆಗೆ ಕೊಡ್ಲಿಕ್ಕೆ ಸಾಧ್ಯವಾ? VotersListRevision ಅಂದ್ರೆ 11 ಡಾಕ್ಯುಮೆಂಟ್ ಇಟ್ಕೊಳ್ಳೋಕ್ಕಾಗತ್ತಾ ಅಂತೆಲ್ಲ ಪ್ರಶ್ನೆ ಮಾಡಿದರು. ತಕ್ಷಣ ಜಡ್ಜ್ ಹೇಳ್ತಾರೆ, ದಯವಿಟ್ಟು ಆ ರೀತಿ ಹೇಳಕ್ಕೆ ಹೋಗಬೇಡಿ, 11ರಲ್ಲಿ ಒಂದು ಡಾಕ್ಯುಮೆಂಟನ್ನು ಕೇಳಿರೋದು, 11 ಕೇಳಿದ್ದಲ್ಲ, 11ರಲ್ಲಿ ನಿನ್ನ ಹತ್ರ ಯಾವುದಿದೆ ಅದನ್ನು ಕೊಡು ಅಂತ ಕೇಳಿದ್ದಾರೆ. ಇನ್ನು ಈ VotersListRevision ಸಂದರ್ಭದಲ್ಲಿ ತಪ್ಪುಗಳಾದ ಸ್ವಾಭಾವಿಕ. ಅದಕ್ಕೆ PLAಗಳಿರ್ತಾರೆ, PLOಗಳಿರ್ತಾರೆ.
ಅವರಿಬ್ಬರು ಕೂಡಿ ಇದನ್ನು ಪರಿಷ್ಕರಿಸ್ತಾರೆ. ಅದಕ್ಕಾಗಿಯೇ ಕರಡನ್ನು ತಯಾರು ಮಾಡಲಾಗತ್ತೆ. ಕರಡನ್ನು ತಯಾರು ಮಾಡಿದ್ದು ಎಲ್ಲ ಪಕ್ಷಗಳಿಗೆ ಕೊಡಲಾಗತ್ತೆ. ಅದಾದಮೇಲೆ ಒಂದು ತಿಂಗಳ ಸಮಯವನ್ನು ಕೊಡಲಾಗತ್ತೆ. ಜುಲೈನಲ್ಲಿ ಪೂರೈಸಿರುವಂಥ ಬಿಹಾರದ ಮತದಾರರ ಪಟ್ಟಿ ಸೆಪ್ಟೆಂಬರ್ 1ಕ್ಕೆ ಪಬ್ಲಿಷ್ ಆಗತ್ತೆ. ಅಂದರೆ ನಿಮ್ಗೆ 2 ತಿಂಗಳ ಸಮಯ ಇದೆ. ಆಮೇಲೆ ವೋಟರ್ ಲಿಸ್ಟ್ ಅನ್ನುವುದು ಮತದಾರರಿಗೆ ಬೇಕಾಗಿ ಮಾಡೋದೇ ವಿನಃ ಯಾವುದೋ ರಾಜಕೀಯ ಪಕ್ಷಕ್ಕೋಸ್ಕರ ಅಲ್ಲ. ಆದ್ದರಿಂದ ನೀವು ಹೇಳಿದಾಗ ನಂಗೆ ಕೇಳಲಿಕ್ಕಾಗೋದಿಲ್ಲ ಅಂತ ಜಡ್ಜು ಉಗಿದು ಹೊರಗಡೆ ಆಟ್ತಾರೆ ಇವ್ರನ್ನ. ಅಂದರೆ ಈ ರಾಜಕೀಯ ಷಡ್ಯಂತ್ರಗಳೇನಿದಾವಲ್ಲ, ಯಾವುದು ರಾಜಕೀಯದ ನೆಲೆಯಲ್ಲಿ ಜಗಳ ಆಗಬೇಕೋ ಚರ್ಚೆ ಆಗಬೇಕೋ ಅದನ್ನು ಬಿಟ್ಟು ಕೋರ್ಟಿನ ಸಮಕ್ಷಮಕ್ಕೆ ತಂದಾಗ, ಲೀಗಲ್ ಬ್ಯಾಟಲ್ ಮಾಡಿದಾಗ ಅಲ್ಲಿ ಸ್ವತಃ ಸುಪ್ರೀಂ ಕೋರ್ಟ್ ಕೂಡ ಇವರ ಸಹಾಯಕ್ಕೆ ಬಂದು ನಿಲ್ಲಲಿಕ್ಕೆ ಇವತ್ತಿನ ಕಾಲಘಟ್ಟದಲ್ಲಿ, NarendraModi ಅವರ ಸರ್ಕಾರದ ಕಾಲಘಟ್ಟದಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕಿಂತ ಮಜಾ ನೀವು ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ವಿದ್ಯಮಾನ ಕೇಳಬೇಕು. ಪಶ್ಚಿಮ ಬಂಗಾಳದಲ್ಲಿ ಭಾಳ ಮಜಾ ಆಗಿದೆ. ಪಶ್ಚಿಮ ಬಂಗಾಳದಲ್ಲಿ ಚುನಾವಣಾ ಆಯೋಗ ಅಲ್ಲಿ ಒಂದಷ್ಟು ಅಧಿಕಾರಿಗಳು ಮಿಸ್ಅಪ್ರಾಪ್ರಿಯೇಷನ್ ಮಾಡಿದ್ದಾರೆ ಅಂತ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಇಷ್ಟು ಜನರನ್ನು ಸಸ್ಪೆಂಡ್ ಮಾಡು, ಇವರೆಲ್ಲ ಸೇರಿ ಸಂಪೂರ್ಣವಾಗಿ ಹದಗೆಡಿಸಿಟ್ಟಿದ್ದಾರೆ ಚುನಾವಣಾ ಪಟ್ಟಿಯನ್ನು, ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವಂಥ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಚೀಫ್ ಸೆಕ್ರೆಟರಿಗೆ ತಿಳಿಸಿದ್ದಾರೆ. ಚೀಫ್ ಸೆಕ್ರೆಟರಿ ಯಾವ ಅಧಿಕಾರಿಯನ್ನು ಕಿತ್ತಾಕು, ಇವ್ರು ಮಿಸ್ಅಪ್ರಾಪ್ರಿಯೇಷನ್ ಆಗಿದೆ ಅಂತ ಹೇಳ್ತಾರೋ ಅವ್ರು ಯಾರನ್ನೂ ಕಿತ್ತಾಕಿಲ್ಲ. ಅಷ್ಟೇ ಅಲ್ಲ, ಮಮತಾ ಬೇಗಂ ಅವರ ಸರ್ಕಾರ ನಮ್ಮ ಪಶ್ಚಿಮ ಬಂಗಾಳದಲ್ಲಿ ನೀವು ಲಿಸ್ಟ್ ಮಾಡಿಕೊಟ್ಟಂಥ ವ್ಯಕ್ತಿಗಳನ್ನು ಸಸ್ಪೆಂಡ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ ನೋಟಿಸ್ ಜಾರಿ ಮಾಡಿದೆ ಪಶ್ಚಿಮ ಬಂಗಾಳದ ಚೀಫ್ ಸೆಕ್ರೆಟರಿಗೆ. ಆಗಸ್ಟ್ 13 ಸಂಜೆ 5 ಗಂಟೆ ಒಳಗೆ ನೀವು ಚುನಾವಣಾ ಕಾರ್ಯಾಲಯಕ್ಕೆ ದಿಲ್ಲಿಗೆ ಬಂದು ನಿಮ್ಮ ಸಂದರ್ಶನಕ್ಕೆ ಬರಬೇಕು ನೀವು ಅಂತ ವಾರ್ನಿಂಗ್ ಕೊಟ್ಟಿದೆ. ನಿಜಕ್ಕೂ ಹೇಳ್ತೀನಿ, ಇದು ಎಂಥ ಕುತೂಹಲಕರ ರೋಚಕ ಘಟ್ಟದಲ್ಲಿದೆ ಅಂದರೆ, ಬಿಹಾರದ ಚುನಾವಣಾ ಪಟ್ಟಿ ಆಯಿತು ಬಿಡಿ, ಈಗ ನೆಕ್ಸ್ಟ್ ಇರೋದು ಪಶ್ಚಿಮ ಬಂಗಾಳದ್ದು. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ತೊಂದರೆ ಕೊಟ್ಟೇ ಕೊಡ್ತಾರೆ. CBI ಅವರು ಎನ್ಕ್ವೈರಿ ಮಾಡಲಿಕ್ಕೆ ಬಿಡಲಿಲ್ಲ. CBI ಕಚೇರಿ ಮುಂದೆ ಸ್ವತಃ ಮುಖ್ಯಮಂತ್ರಿಯಾಗಿ ಧರಣಿ ಹೂಡಲಿಕ್ಕೆ ಹೋದರು. ರಸ್ತೆ ಉದ್ದಕ್ಕೂ ಜನರನ್ನು ಕರ್ಕೊಂಬಂದು CBIನವರು ಕಾರ್ಯಾಚರಣೆ ನಡೆಸಲಾರದ ಹಾಗೆ ಗಲಾಟೆ ಮಾಡಿ ಧರಣಿ ಮಾಡಿದಂಥ ಹೆಣ್ಮಗಳಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರಿಗೆ ಹೊಡೆದು ಹಾಕಲಾಯಿತು, ಹೊಡೆದು ಓಡಿಸಲಾಯಿತು. ಆದರೆ ಚುನಾವಣಾ ಆಯೋಗ ಸಂದರ್ಭ ಬಂದರೆ CRPF ಸಿಬ್ಬಂದಿ ಸೇನೆಯನ್ನು ಕರ್ಕೊಂಬಂದು ಕೇಂದ್ರ ಸರ್ಕಾರಕ್ಕೆ ತಿಳಿಸಿ ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡುತ್ತೆ. ಆ ಘಟನೆಯನ್ನು ನಾವು ನೀವು ಕಣ್ಣಾರೆ ನೋಡ್ತಾ ಇರ್ತೀವಿ, ನೋಡ್ತಾ ಇರೋ ವಿಷಯ. ಇನ್ನೊಂದು ಭಾಳ ಡೆವಲಪ್ಮೆಂಟ್ ಆಯಿತು. 2 ದಿವಸದಿಂದ ಭಾಳ ದೊಡ್ಡ ಚರ್ಚೆ ಇರೋದು ಯಾವ್ದು ಹೇಳಿ? ನಾಯಿಗಳನ್ನು ಹಿಡಿದು ಒಳಗೆ ಹಾಕಬೇಕು, ಹಾಕಬಾರ್ದು ಅಂತ. ದೇಶದ ನಿಜವಾದ ಸಮಸ್ಯೆ ಅದು. ಒಬ್ಬ ಪಾದಚಾರಿ ಮಧ್ಯರಾತ್ರಿ ರಸ್ತೆಯಲ್ಲಿ ಹೋಗುವಾಗ ಇದ್ದಕ್ಕಿದ್ದ ಹಾಗೆ 8 ನಾಯಿಗಳು ಆತನ ಮೇಲೆ ಆಕ್ರಮಣ ಮಾಡಿದರೆ ಆ ಪಾಪ ಬಡಪಾಯಿ ನಡ್ಕೊಂಡು ಹೋಗುವಂಥ ವ್ಯಕ್ತಿ, ಸೈಕಲ್ ಮೇಲೆ ಹೋಗುವಂಥ ವ್ಯಕ್ತಿ, ಸ್ಕೂಟ್ರ್ ಮೇಲೆ ಹೋಗುವಂಥ ವ್ಯಕ್ತಿ ಏನು ಮಾಡಬೇಕು? ಹಾಗಂತ ಎಲ್ಲ ನಾಯಿಗಳನ್ನು, ಲಕ್ಷೋಪಲಕ್ಷ ನಾಯಿಗಳನ್ನು ತೆಗೆದುಕೊಂಡು ಹೋಗಿ ಒಂದು ಶೆಲ್ಟರ್ ಮಾಡಿ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಪ್ರಾಕ್ಟಿಕಲಿ ಇಂಪಾಸಿಬಲ್. ದಿಲ್ಲಿಯಲ್ಲಿ ಈ ರೀತಿಯ ಆರ್ಡರನ್ನು ಸುಪ್ರೀಂ ಕೋರ್ಟಿನ Pardiwala ಅವರು ಮಾಡಿದ್ದಾರೆ. ನೋಡಿ, ಪಾರ್ದಿವಾಲಾ ಇಲ್ಲಿಯವರೆಗೂ ಯಾವ್ಯಾವ ಆರ್ಡರ್ ಮಾಡಿದಾರೋ ಜಸ್ಟಿಸ್ ಪಾರ್ದಿವಾಲಾ ಸುಪ್ರೀಂ ಕೋರ್ಟ್ನಲ್ಲಿ, ಅವೆಲ್ಲವೂ ರಿವಿಷನಿಗೆ ಬಂದಿದ್ದಾವೆ. ನೂಪುರ್ ಶರ್ಮಾ ಪ್ರಕರಣದಲ್ಲಿ ಈ ಪಾರ್ದಿವಾಲಾ ಆಕೆ ಕೇಳಿದ್ದು ಕೇಸನ್ನು ಕ್ಲಬ್ ಮಾಡಿ ಅಂತ. ಈ ಜಡ್ಜು ನೀನು ದೇಶದ ಕ್ಷಮೆ ಕೇಳು ಅಂತ ಹಿಡ್ಕೊಂಡ್ರು. ಒಂದಕ್ಕೊಂದು ಸಂಬಂಧವೇ ಇರಲಾರ್ದಂಥ ವಿಚಾರ. ರಾಜ್ಯಪಾಲ RN Ravi ತಮಿಳುನಾಡಿನಲ್ಲಿ ಫೈಲ್ಗಳನ್ನು ಪೆಂಡಿಂಗ್ ಇಟ್ಟರು. ಪೆಂಡಿಂಗ್ ಇಡ್ಲಿಕ್ಕೆ ಕಾರಣ ಏನು ಅಂದರೆ ಅವು ಪಾಸ್ ಮಾಡಲಿಕ್ಕೆ ಆಗಲಾರ್ದಂಥ ಫೈಲ್ಗಳು. ಈತ ರಾಜ್ಯಪಾಲರ ಸಹಿತ ರಾಷ್ಟ್ರಪತಿಗೆ ಗಡುವನ್ನು ವಹಿಸ್ಬಿಟ್ರು. ಏನಂತ, 3 ತಿಂಗಳ ಒಳಗಡೆ ನೀವು ಫೈಲನ್ನು ಕ್ಲಿಯರ್ ಮಾಡಬೇಕು ಅಂತ. ಇವರಿಗೆ ಪ್ರಮಾಣ ವಚನ ಬೋಧಿಸುವಂಥ ರಾಷ್ಟ್ರಪತಿಯವರಿಗೆ, ಇವರ ನೇಮಕಾತಿ ಪತ್ರಕ್ಕೆ ಸಹಿ ಹಾಕುವಂಥ ರಾಷ್ಟ್ರಪತಿಯವರಿಗೆ ಗಡುವನ್ನು ಈ JB Pardiwala honourable justice ವಹಿಸಿದರು. ಈಗ ಇಡೀ ದಿಲ್ಲಿಯಲ್ಲಿರುವ ಎಲ್ಲ ನಾಯಿಗಳಿಗೆ ಒಂದು ಶೆಲ್ಟರ್ ಮಾಡಿ ಅಂತ ಸರ್ಕಾರಕ್ಕೆ ಹೇಳಿದ್ದಾರೆ. ಅದಕ್ಕೆ ಬಜೆಟ್ ಮಾಡಲಾಗಿದೆ. 13,000 ಕೋಟಿ ರೂಪಾಯಿಗಳು ಬೇಕಾದಕ್ಕೆ ನಾಯಿಗಳನ್ನು ಶೆಲ್ಟರ್ಗಳನ್ನು ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ. ನಾಯಿ ಶೆಲ್ಟರ್ ಮಾಡಿ ಬಿಟ್ಟು ಬಿಡಲಿಕ್ಕಾಗೋದಿಲ್ಲ. ಅದರ ಕಸವನ್ನು ತೆಗಿಬೇಕು, ಅದು ಹಾಕುವಂಥ ಹಿಕ್ಕೆಯನ್ನು ತೆಗಿಬೇಕು, ಅದಕ್ಕೆ ಆಹಾರ ಒದಗಿಸಬೇಕು, ಅದಕ್ಕೆಲ್ಲ ಆ್ಯಂಟಿರೇಬೀಸ್ ಇಂಜೆಕ್ಷನ್ಗಳನ್ನು ಮಾಡಬೇಕು. ಅದು ಯಾವಾಗಲೂ ಕೂಡಿ ಹಾಕಲಿಕ್ಕೆ ಆ ರೀತಿಯ ಪ್ರಾಣಿ ಅಲ್ಲ. ಮನುಷ್ಯನ ಸ್ನೇಹಿ ಅನ್ನುವಂಥ ಪ್ರಾಣಿ ಯಾವುದಾದ್ರೂ ಇದ್ದರೆ ಅದು ನಾಯಿ ಮಾತ್ರ. ದೇವಾನು ದೇವತೆಗಳ ಜೊತೆ ನಾಯಿಗಳನ್ನು ತೋರಿಸ್ತಾರೆ. ಧರ್ಮರಾಜ ನಾಯಿ ಸ್ವರೂಪದಲ್ಲಿ ಸ್ವರ್ಗಾರೋಹಣ ಮಾಡಿದಂಥ ಘಟನೆ ನಿಮ್ಗೆ ಗೊತ್ತು. ಪಾಂಡವರು ನಡ್ಕೊಂಡು ಸ್ವರ್ಗಾರೋಹಣ ಮಾಡೋ ಒಳಗೆ ಉಳಿದದ್ದು ಒಂದೇ ಒಂದು ನಾಯಿ. ದತ್ತಾತ್ರೇಯನ ವಾಹನ ನಾಯಿ. ನಾಯಿಯನ್ನು ಕೇವಲ ಶ್ವಾನ ಅಂತ ಕರೆಯೋದಿಲ್ಲ ನಾವು. ಉಳಿದ ಎಲ್ಲ ಪ್ರಾಣಿಗಳನ್ನು ನಾವು ಒತ್ತಡದಿಂದ ಅದನ್ನು ಕೂಡಿ ಹಾಕ್ತೀವಿ. ಒಂದು ಗಿಳಿಯನ್ನು ಸಾಕೋದಿರಬಹುದು, ಮತ್ತೊಂದು ಯಾವುದೇ ಪ್ರಾಣಿ ಸಾಕೋದಿದ್ರೂ ಕೂಡ ಅದರ ಮನಸ್ಸಿಗೆ ವಿರುದ್ಧ ಸಾಕ್ತೀವಿ. ಆದರೆ ನಾಯಿ ಹಾಗಾಗೋದಿಲ್ಲ. ನಾಯಿ ಅನ್ನೋದು ಮನುಷ್ಯನ ಸ್ನೇಹಿಯಾಗಿರುವಂಥ ಪ್ರಾಣಿ ಅದು. ಹಾಗಂತ ಬೀದಿಯಲ್ಲಿರೋ ನಾಯಿಗಳೆಲ್ಲ ಕಚ್ಚಿದ್ರಿಂದ ಸುಮ್ಮನೆ ಇರ್ಬೇಕಂತ ಆಗೋದಿಲ್ಲ. ಕರ್ನಾಟಕ ಸರ್ಕಾರದಂಥ ವಿವೇಚನೆ ಇರಲಾರ್ದಂಥ ಅವಿವೇಕ ಸರ್ಕಾರ ಅದಕ್ಕೆ ಚಿಕನ್ ಬಿರಿಯಾನಿ ತಿನ್ನಿಸಿದರೆ ಮನುಷ್ಯನ ಕಾಲನ್ನು ಹಿಡಿತದೆ, ಅದರ ಮಾಂಸವನ್ನು ತಿನ್ನಲಿಕ್ಕೆ ಪ್ರಯತ್ನ ಮಾಡ್ತದೆ. ಯಾವ ಕೆಲಸ ಹೇಗೆ ಮಾಡಬೇಕು ಅಂತ ಸರ್ಕಾರಕ್ಕೆ ಗೊತ್ತಿಲ್ಲದೆ ಇದ್ದಾಗ ಇಂಥ ಉಪದ್ವ್ಯಾಪಗಳಾಗ್ತವೆ. ಸಿದ್ದರಾಮಯ್ಯನಂಥವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ ಬಿಡಿ. ಅವರು ಮತ್ತು ಅವರ ಸಹೋದ್ಯೋಗಿಗಳು ಹೇಗಿದ್ದಾರಂತೆ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ JB Pardiwala ಅವರ ಈ ಆರ್ಡರ್ ಏನಿದೆ ಇದನ್ನು ರಿವ್ಯೂ ಮಾಡ್ತೀನಿ ಅಂತ ಭಾಳ ದೊಡ್ಡದಾದಂಥ ದೇಶಾದ್ಯಂತ ಚರ್ಚೆ ಆಗ್ತಾ ಇರೋದು ವೋಟರ್ ID ಅಲ್ಲ ರೀ. RahulGandhi ಹೇಳಿರುವಂಥ ನಕಲಿ ವೋಟರ್ ID ಪ್ರಶ್ನೆ ನಡೀತಾ ಇಲ್ಲ, ಯಾರೂ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ನಾಯಿ ಕಚ್ತಾ ಇದೆಯಲ್ಲ, ಈ ನಾಯಿಗೆ ಏನು ಮಾಡಬೇಕು ಅನ್ನೋದು ಎಲ್ಲ ಕಡೆ ದೊಡ್ಡ ಸಮಸ್ಯೆ ಆಗಿದೆ. ಮುಂಚೆ ಏನಾಗೋದು, ಎಲ್ಲ ಕಡೆ ಕಾರ್ಪೊರೇಷನ್ ತೊಟ್ಟಿಗಳಿರೋವು, ದೊಡ್ಡ ದೊಡ್ಡ ರೌಂಡ್ ಸರ್ಕ್ಯುಲರ್ ಶೇಪಿನ ತೊಟ್ಟಿಗಳಿರೋವು. ಎಲ್ಲೂ ಹೋಗಿ ಅದರಲ್ಲಿ ಎಲೆ ಹಾಕ್ತಾಯಿದ್ರು, ಅಡುಗೆ ಹಾಕ್ತಾಯಿದ್ರು, ಅನ್ನ ಹಾಕ್ತಾಯಿದ್ರು, ಎಲ್ಲ ಹಾಕ್ತಾಯಿದ್ರು. ನಾಯಿಗಳು ಏನೋ ಆಹಾರ ತೊಗೊಂಡು ಹೋಗ್ತಾಯಿದ್ವು. ಇವತ್ತು ಆ ಕಾನ್ಸೆಪ್ಟೇ ಇಲ್ಲ. ನಾಯಿಗಳಿಗೆ ಆಹಾರ ಇಲ್ಲ. ಆ ನಾಯಿಗಳನ್ನು ಸಂತಾನ ಕಡಿಮೆ ಮಾಡಬೇಕು ಅಂದ್ರೆ ಅದಕ್ಕೆ ಸಂತಾನ ನಿಯಂತ್ರಣ ಇಂಜೆಕ್ಷನ್ಗಳನ್ನು ಮಾಡಬೇಕು. ಅದ್ರ ಕುರಿತು ಸರ್ಕಾರಕ್ಕೆ ಸರಿಯಾದಂಥ ನಿಲುವುಗಳಿಲ್ಲ. ಭಾಳಷ್ಟು ಸಮಸ್ಯೆಗಳಿದ್ದಾವೆ. ನನ್ನ ಪ್ರಶ್ನೆ ಇರೋದು ಅದಲ್ಲ, ನಾಯಿಗೆ ಏನು ಮಾಡ್ತೀರ ಅನ್ನೋದಲ್ಲ. JB Pardiwala ಅನ್ನುವಂಥ ಜಡ್ಜು ಈ ರೀತಿಯ ಉಪದ್ವ್ಯಾಪದಂಥ ಹೆಂಗೆ ಬೇಕೋ ಹಂಗೆ ಆರ್ಡರ್ಗಳನ್ನು ಮಾಡೋದ್ರಿಂದ ಹೇಗೆ ಸಂದಿಗ್ಧತೆ ಉಂಟಾಗತ್ತೆ ಸರ್ಕಾರಕ್ಕೆ, ಹೇಗೆ ಅದನ್ನು ಪ್ರಾಕ್ಟಿಕಲಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದಕ್ಕೆ ಹೇಳಿದೆ. ನನಗೆ ಭಯ ಇರೋದೇನೆಂದರೆ, ಈ ಆನರೇಬಲ್ JusiceJBPardiwala ಅವರು ಮೇ 2028ರಿಂದ ಭಾರತ 2.5 ವರ್ಷ, 2.75 ವರ್ಷಗಳ ಕಾಲ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿರ್ತಾರೆ. ಆವಾಗ ಜಡ್ಜ್ಮೆಂಟ್ಗಳು ಹೆಂಗಿರ್ತವೆ ಅನ್ನುವಂಥ ಗಾಬರಿ ನಂದು, ಬೇರೆ ಏನಲ್ಲ. ಯಾಕೆಂದರೆ ಇಡೀ ದೇಶದ ಜನ ಬಡವನಿಂದ ಹಿಡಿದು ಬಲ್ಲಿದನವರೆಗೂ, ಅಜ್ಞಾನಿಯಿಂದ ಹಿಡಿದು ಸುಜ್ಞಾನಿಯವರೆಗೂ ಎಲ್ಲರೂ ನಂಬ್ಕೊಂಡಿರೋದಂಥ ಕಾನೂನನ್ನು. ಆ ಕಾನೂನು ಪಂಡಿತರು ಯಾರು ಕೂತಿರ್ತಾರೆ ಆ ಕುರ್ಚಿ ಪೀಠದ ಮೇಲೆ, ಅವರು ಅವಿವೇಕಿತನ ಮಾಡಿಬಿಟ್ರೆ ಎಂಥ ದೊಡ್ಡ ವಿಪರ್ಯಾಸ ಆಗತ್ತೆ, ಅಂಥ ಸಮಸ್ಯೆ ಆಗಿಬಿಡುತ್ತೆ ಅನ್ನೋದಕ್ಕೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ತುಂಬ ವಿಷಯ ಮಾತಾಡೋದಿದೆ, ಮಧ್ಯಾಹ್ನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಬಿಟ್ಟು ಹೋದಂಥ ವಿಚಾರಗಳು ಬಹಳ ಇದ್ದಾವೆ, ಮಧ್ಯಾಹ್ನ ಮಾತಾಡೋಣ. ಸಂಚಿಕೆ ಹೇಗೆ ಅನ್ನಿಸ್ತು ತಿಳಿಸಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.